Channagiri police ಠಾಣೆಯ ಬಳಿ ದಾಂಧಲೆ ನಡೆದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಲಭ್ಯ ಆಗ್ತಾ ಇದೆ. ಕೈ ಮುಗಿದು ಪರಿಪರಿಯಾಗಿ ಕೇಳ್ಕೊಂಡಿದ್ರು ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ. ಪೊಲೀಸ್ ಠಾಣೆಯ ಬಳಿ ದಾಂಧಲೆ ಆಯಿತು, lockup death ಅನ್ನೋ ಆರೋಪ ಕೇಳಬಂತಲ್ಲ, ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೈ ಮುಗಿದು ಬೇಡ್ಕೊಂಡ್ರು ಡಿವೈಎಸ್ಪಿ. ಪೊಲೀಸ್ ಅಧಿಕಾರಿ ಮನವಿ ಮಾಡಿದ್ರು ಕೂಡ ಕಿಡಿಗೇಡಿಗಳು ಬಿಟ್ಟಿಲ್ಲ. ಶಾಂತಿಗಾ ಶಾಂತಿಗಾಗಿ ಕಿಡಿಗೇಡಿಗಳಿಗೆ ಕೈ ಮುಗಿದ್ರು, ಆದ್ರೆ ಎಷ್ಟು ಬೇಡ್ಕೊಂಡ್ರು ಬಿಡದೆ ಉದ್ರಿಕ್ತರು ಭಾರೀ ಗಲಾಟೆ ಮಾಡಿಬಿಟ್ರು. ಉದ್ರಿಕ್ತರ ಮುಂದೆ ಪೊಲೀಸ್ ಅಧಿಕಾರಿಗಳು ಅಸಹಾಯಕರಾಗ್ಬಿಟ್ರು. ಇದು ನಿಮ್ದೇ ಆಸ್ತಿರಿ ಅಂತಂದ್ರೂ ಕೂಡ ಕೇಳದೆ ರೊಚ್ಚಿಗೆದ್ದು ಕಲ್ಲೆಸೆದ್ರು. ಆದಿಲ್ ಸಾವಿನ ಬಗ್ಗೆ ತನಿಖೆ ಮಾಡಿ ಕ್ರಮ ಅಂತಂದ್ರೂ ಕೂಡ ಕೇಳಲೇ ಇಲ್ಲ. ಎಷ್ಟೇ ಬೇಡ್ಕೊಂಡ್ರು ಕೇಳಲೇ ಇಲ್ಲ, ಭಾರೀ ಗಲಾಟೆ ಮಾಡಿಬಿಟ್ರು. ಕೈ ಮುಕ್ಕೊಂಡು ಕೇಳಿದ್ರು. ನೋಡಿ ಆ ದೃಶ್ಯಗಳನ್ನ. ಮಧುನಾಗರಾಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಮಧುನಾಗರಾಜ್, ಒಂದು ಕಡೆ ಗಲಾಟೆ, ಇನ್ನೊಂದು ಕಡೆ ಪೊಲೀಸ್ ಅಧಿಕಾರಿಗಳು ಕೂಡ ಸರಿಯಾಗಿ ಕ್ರಮ ತಗೊಂಡಿಲ್ಲ ಅನ್ನುವಂಥ ಆರೋಪ, ಆ ನಡುವೆ ಅವ್ರು ಕೈ ಮುಗಿದಿರುವಂಥ ದೃಶ್ಯಗಳು ಇವೆಲ್ಲ ಕಾಣ್ತಾ ಇದೆ. ಏನೇನು ನಡೀತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಏನೇನು ಹೆಚ್ಚಿನ ಮಾಹಿತಿಗಳೀಗ ಲಭ್ಯ ಆಗಿದೆ?
ಆ ಪ್ರಣೋತ್, ಏನು lockup death ಆಗಿದೆ ಅಂತೇಳಿ ಒಂದು ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಯಾವ ಉದ್ರಿಕ್ತರ ಗುಂಪು ಆ ಏನು ಪೊಲೀಸ್ ಠಾಣೆಯನ್ನ ಧ್ವಂಸ ಮಾಡ್ಲಿಕ್ಕೆ ಯತ್ನ ನಡೆಸಿರ್ತಕ್ಕಂಥದ್ದು. ಅದಾದ ಬಳಿಕ ಅದಕ್ಕಿಂತ ಮುಂಚೆ ಅಂದ್ರೆ ಈಗಾಗ್ಲೇ ಪೀಠೋಪಕರಣಗಳನ್ನ ಮತ್ತೆ ಪೊಲೀಸ್ ಜೀಪ್ಗಳನ್ನ ಕಲ್ತೂರಿ ಮತ್ತು ಅದ ಜೀಪ್ಗಳನ್ನ ಕೂಡ ಓಡಿಸಿರ್ತಕ್ಕಂಥದ್ದು, ಅಂದ್ರೆ ಪಲ್ಟಿ ಮಾಡಿರ್ತಕ್ಕಂಥದ್ದು. ಇದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಡಿ ಎಸ್ ಪಿ ಪ್ರಶಾಂತ್ ಮುನ್ನೋಳಿ ಅವರು ಆ ಒಂದು ಏನ್ ಜನರು ಅಂದ್ರೆ ಅಲ್ಲ ಆದಿಲ್ ಸಂಬಂಧಿಕರು ಮತ್ತು ಸ್ನೇಹಿತರು ಯಾರು ಬಂದಿದ್ರು ಆತರಿಗೆ ಒಂದು ಕೈ ಮುಗಿದು ಕೇಳ್ತಾರೆ, ಇದು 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 ಪೊಲೀಸ್ ಠಾಣೆ ನಿಮ್ಮ ಆಸ್ತಿ, ಇಲ್ಲಿ ಏನೇ ತಪ್ಪು ನಡೆದ್ರು ಕೂಡ ಕಾನೂನು ಮೂಲಕ ಒಂದು ತನಿಖೆ ಮಾಡಿ ಆ ಅಲ್ಲಿ ಅಲ್ಲಿ ವಿಚಾರ ಗೊತ್ತಾಗುತ್ತೆ. ಅಂದ್ರೆ ಆತ ಏನ್ ಆದಿಲ್ ಇದ್ದ, ಆತ ಮಟ್ಕ ಜೂಜಾಟ ನಡೆಸ್ತಿದ್ದ, ಹೀಗಾಗಿ ಆತನನ್ನ ಇಲ್ಲಿನ ಇನ್ಸ್ಪೆಕ್ಟರ್ ಕರೆ ತಂದಿದ್ರು. ಕರೆ ತಂದ ಕೆಲವೇ ಸೆಕೆಂಡ್ಗಳಲ್ಲಿ ಆತ ಕುಸಿದು ಬಿದ್ದು ಆ ಸಾವನ್ನಪ್ಪಿದ್ದಾನೆ. ಹೀಗಾಗಿ ಆ ಅಕಸ್ಮಾತ್ lockup death ಆಗಿದ್ದಾದಲ್ಲಿ ಆತನ ತನಿಖೆಯಿಂದ ಇನ್ಸ್ಪೆಕ್ಟರ್ ಮೇಲೆ ಅಥವಾ ನಮ್ಮ ಮೇಲೆ ಕ್ರಮ ಆಗುತ್ತೆ. ಆದ್ರೆ ನೀವು ಯಾವ ರೀತಿ ಯಾವ್ದೋ ರೀತಿಯ ಪೊಲೀಸ್ ಠಾಣೆ ಮೇಲೆ ಒಂದು ಕಲ್ಲು ತೂರಾಟ ಈ ರೀತಿಯಾದ ಯಾವುದೇ ದಾಂಧಲೆ ಮಾಡ್ಬೇಡ್ರಿ ಅಂತ ಕೈ ಮುಗಿದು ಪರಿಯ ಪರಿಯಾಗಿ ಬೇಡ್ಕೊಂಡು ಸಹ ಆ ಒಂದು ಉದ್ರಿಕ್ತರು ಆ ಡಿ ಎಸ್ ಪಿ ಮತ್ತು ಪೊಲೀಸರ ಮಾತು ಕೇಳದೆ ಇಡೀ ಠಾಣೆಗೆ ಒಂದು ಒಳನುಗ್ಗಿ ಒಂದು ಪೀಠೋಪಕರಣ ಧ್ವಂಸ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಅಲ್ಲಿರ್ತಕ್ಕಂಥ ಏನು ರಸ್ತೆಯಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನೆಲ್ಲ ಠಾಣೆಗೆ ತೂರಿ ಆ ಜ ಪೊಲೀಸ್ ವಾಹನಗಳನ್ನ ಜಖಂ ಮಾಡಿದ್ದಾರೆ. ಜೊತೆಗೆ ಹತ್ತಕ್ಕೂ ಹೆಚ್ಚು ಪೊಲೀಸ್ ಮೇಲೆ ಆ ಒಂದು ಕಲ್ಲು ತೂರಾಟ ಮಾಡಿದ್ರಿಂದ ಹತ್ತಕ್ಕೂ ಹೆಚ್ಚು ಪೊಲೀಸ್ ಗಾಯ ಕೂಡ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಅಷ್ಟೊಂದು ಪರಿಪರಿ ಬೇಡ್ಕೊಂಡಿದ್ರು ಕೂಡ ಈ ಒಂದು ಉದ್ರಿಕ್ತರ ಗುಂಪು ಇಷ್ಟೊಂದು ದಾಂಧಲೆ ಮಾಡಕ್ಕೆ ಕಾರಣ ಆದ್ರೆ ಏನು, ಇದರಿಂದ ಒಂದು ಷಡ್ಯಂತ್ರ ನಡೆದಿದೆಯಾ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತ ಇರ್ತಕ್ಕಂಥದ್ದು. ಯಾಕಂದ್ರೆ ಆತ ಏನು ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ ಅಂತೇಳಿ ಅಲ್ಲಿನ ಸಿಸಿಟಿವಿಯನ್ನು ಕೂಡ ಆತನ ತಂದೆ ಅವರಿಗೆ ತೋರಿಸಿದ್ರು ಕೂಡ ಈ ಒಂದು ಜನರು ಆತನ ಆ ತಂದೆ ಮಾತು ಕೇಳದೆ ಈ ರೀತಿಯಾಗಿ ಒಂದು ಆ ದಾಳಿ ಮಾಡ್ತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ನಡೆದಿದೆ ಅನ್ನೋ ಒಂದು ಮಾತು ಕೇಳಿ ಬರ್ತಕ್ಕಂಥದ್ದು. ಜೊತೆಗೆ ಆ ಸರ್ಕಾರ ಕೂಡ ಒಂದು ಏನು ಆ ಇಷ್ಟೊಂದು ಏನು ಹತೋಟಿಗೆ ತಂದ ಅಂದ್ರೆ ಇಷ್ಟು ಈ ಒಂದು ಗಲಾಟೆ ಆಯ್ತು.
ಓಕೆ okay.
ಗಲಾಟೆ ಆದ.